Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ವೆರಿ ಎಫೆಕ್ಟಿವ್ ಆಗಿರುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ತುಂಬಾ ಯೂಸ್ಫುಲ್, ತುಂಬಾ ಹೆಲ್ಪ್ಫುಲ್. ಮುಖದ ಮೇಲಿರುವಂತಹ ಕಲೆಗಳು, ಕಪ್ಪು ಚುಕ್ಕೆಗಳು, ಏಜಿಂಗ್ ಸೈನ್ಸ್, ಫೈನ್ ಲೈನ್ಸ್, ಕಣ್ಣಿನ ಕೆಳಗಿರುವಂತಹ ಪಫಿನೆಸ್, ಕಣ್ಣಿನ ಕೆಳಗಿರುವಂತಹ ಕಪ್ಪು, ಕಣ್ಣಿನ ಕೆಳಗಿರುವಂತಹ ಸುಕ್ಕುತನ ಎಲ್ಲದೂ ದೂರ ಮಾಡುತ್ತೆ. ನಮಗೆ ಏನು ಏಜ್ ಆಗ್ತಾ ಆಗ್ತಾ ನಮಗೆ ಮುಪ್ಪು ಆವರಿಸ್ತಾ ಇರುತ್ತೆ, ಮುಪ್ಪಿನ ಒಂದು ಏನೋ ಒಂದು ಸೈನ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡುತ್ತೆ. ಚಿಕ್ಕ ವಯಸ್ಸಲ್ಲೇ ನಮಗೆ ಮುಪ್ಪಿನ ಒಂದು ಕಲೆ, ಮುಪ್ಪಿನ ಒಂದು ಸಿಗ್ನೇಚರ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡಿಬಿಡುತ್ತೆ. ಸೊ ಇದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಇದು ಯಾವುದು ಅಂತ ನೋಡ್ಕೊಂಬರೋಣ. ಇದಕ್ಕೆ ಒಂದು ಫ್ರೆಶ್ ಬೌಲಲ್ಲಿ ನಾನೀಗ ಕೊಕೊನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಎರಡು ಸ್ಪೂನಷ್ಟು ಸಾಕೇ ಸಾಕು. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಬೇಕು, ಇದೇ ಬೇಕು, ಬೇರೆ ಯಾವುದನ್ನು ಯೂಸ್ ಮಾಡಬೇಡಿ. ಇದಕ್ಕೆ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂದರೆ ಹಸಿ ಹಾಲು. ಹಸಿ ಹಾಲೇ ಬೇಕು, ಕಾದಾರಿದ ಹಾಲು ಬೇಡ. ಬೆಳಗ್ಗೆ ಹಾಲು ನೀವು ಏನು ಕಾಯಿಸ್ಕೊಳ್ತೀರಾ ಅದಕ್ಕಿಂತ ಮುಂಚೆ ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಹಸಿ ಹಾಲು ಎತ್ತಿಟ್ಕೊಂಡ್ಬಿಟ್ರೆ ನಮ್ಮ ಈ ಒಂದು ಫೇಶಿಯಲ್ಗೆ ರೆಡಿ ಆಗೋಗುತ್ತೆ. ಯಾಕಂದರೆ ಕೊಕೊನಟ್ ಆಯಿಲ್ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಸಿ ಹಾಲನ್ನ ಎತ್ತಿಟ್ಕೊಂಡ್ಬಿಟ್ರೆ ಸಾಕು. ಇದನ್ನ ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ, ಸೊ that ನಮ್ಮ ಕೊಕೊನಟ್ ಆಯಿಲ್ ಹಾಗೂ ಹಸಿ ಹಾಲು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಈ ರೀತಿ ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎರಡೇ ಎರಡು ವಸ್ತುಗಳಿಂದ ಮುಖಕ್ಕೆ ನಮ್ಮ ಒಂದು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲದೆ ನಾನು ತಯಾರು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನು ಇನ್ನೊಂದು ಸಲ ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರೆಡಿ ಆಗೋಯ್ತು ನಮ್ಮ ಬೆಸ್ಟ್ ಫೇಸ್ ಪ್ಯಾಕ್. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ನೀವು ಕೂಡ ಟ್ರೈ ಮಾಡಿ. ಇದನ್ನ ಮನೇಲಿ ಸಿಗುವಂಥ ವಸ್ತುಗಳಿಂದ ನಾನು ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ, ಆಗಲೇಬೇಕು. ನೀವು ಇದನ್ನ ಯೂಸ್ ಮಾಡಬಹುದು. ಇದನ್ನ ಅಪ್ಲೈ ಕೂಡ ಮಾಡ್ಕೊಳ್ಳೋದು ಹೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊ. ಈ ಮುಖವನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ. ಈಗ ನನ್ನ ಈ ಒಂದು ಫೇಸ್ ಪ್ಯಾಕ್ ರೆಡಿ ಇದೆ. ಸೊ ಫ್ರೆಂಡ್ಸ್, ಇದರ ಬೆನಿಫಿಟ್ಸ್ ಬಗ್ಗೆ ನಾವು ಕೇಳ್ತಾ ಹೋದರೆ ಕೊಕೊನಟ್ ಆಯಿಲ್ ಹಾಗೂ ಈ ಒಂದು ರಾ ಮಿಲ್ಕ್ ಫೇಸ್ ಪ್ಯಾಕ್ ನಾನೇನು ಹಚ್ಕೊಳ್ತಾ ಇದ್ದೀನಿ, ಇದು ಮುಖಕ್ಕೆ ಐದರಿಂದ ಹತ್ತು ನಿಮಿಷದ ಒಳಗಾಗಿಯೇ ನಿಮಗೆ ಬ್ರೈಟ್ನೆಸ್ ಕೊಡುತ್ತೆ. ಮುಖದ ಮೇಲಿರುವಂತಹ ಎಲ್ಲ ಡೆಡ್ ಸೆಲ್ಸ್ನ ದೂರ ಮಾಡುತ್ತೆ. ಮುಖಕ್ಕೆ ಡೀಪ್ ಕ್ಲೆನ್ಸಿಂಗ್ ಪ್ರಾಪರ್ಟಿಯನ್ನು ಕೊಡುತ್ತೆ ಫ್ರೆಂಡ್ಸ್. ಸೊ ಮುಖದಲ್ಲಿರುವಂತಹ ಎಲ್ಲ ಒಂದು ಪ್ರಾಬ್ಲಮ್ ಏನೇ ಪರ್ಸಿಸ್ಟ್ ಆದ ಆಗಿದ್ರೂ ಕೂಡ ನಿಮ್ಮ ಒಂದು ಪ್ರಾಬ್ಲಮ್ಸ್ಗೆ ಇದು ತಕ್ಷಣಕ್ಕೆ ಸೊಲ್ಯೂಷನ್ ಕೊಡುವಂತಹ ಇನ್ಸ್ಟೆಂಟ್ ಬೆನಿಫಿಷಿಯರಿ ಪ್ರಾಪರ್ಟೀಸ್ ಇದೆ ಈ ಒಂದು ಕೊಕೊನಟ್ ಆಯಿಲ್ ಹಾಗೂ ರಾ ಮಿಲ್ಕ್ನಲ್ಲಿ ಫ್ರೆಂಡ್ಸ್. ಇದನ್ನು ವಾರಕ್ಕೆ ಒಂದು ಸರಿ ಹಚ್ಕೊಂಡ್ಬಿಟ್ರೆ ಸಾಕೇ ಸಾಕು, ನಿಮ್ಮ ಮುಖ ತುಂಬ ಬ್ರೈಟನ್ ಅಪ್ ಆಗುತ್ತೆ. ಡೀಪ್ ಪೆನೆಟ್ರೇಟ್ ಆಗಿ ನಿಮ್ಮ ಮುಖ ಲಾಂಗ್ ಲಾಸ್ಟಿಗಾಗಿ ಗ್ಲೋ ಸಿಗುತ್ತೆ, ಲಸ್ಟ್ರಸ್ ಆಗುತ್ತೆ ಹಾಗೂ ನಿಮ್ಮ ಮುಖದ ಮೇಲೆ ಶಾಶ್ವತವಾದಂತಹ ಒಂದು ಕಳೆ ಬರುತ್ತೆ ಫ್ರೆಂಡ್ಸ್. ಏಜಿಂಗ್ ಪ್ರಾಪರ್ಟಿ ಇದ್ದರೂ ಕೂಡ, ಪಫಿನೆಸ್ ಇದ್ದರೂ ಕೂಡ, ಕಣ್ಣು ಕೆಳಗೆ ಹಾಗೂ ಲಾಫಿಂಗ್ ಲೈನ್ಸ್ ಏನೇ ಇದ್ದರೂ ಕೂಡ ಎಲ್ಲ ಅದನ್ನು ದೂರ ಮಾಡಿ ನಿಮಗೆ ಲಾಂಗ್ ಲಾಸ್ಟಿಂಗ್ ಆಗಿರುವಂತಹ ಒಂದು ರಿಸಲ್ಟ್ ಸಿಗುತ್ತೆ. ಬಟ್ ಇದನ್ನು ವಾರಕ್ಕೆ ಒಂದು ಸಾರಿ ರೆಗ್ಯುಲರಾಗಿ ಹಚ್ತಾ ಹೋಗಬೇಕು ಅಷ್ಟೇ. ಇದನ್ನ ಹಚ್ಕೊಂಡು ಐದರಿಂದ ಹತ್ತು ನಿಮಿಷದ ಒಳಗಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ನೀವು ಗಮನಾರ್ಹವಾದ ರಿಸಲ್ಟನ್ನು ಕಾಣಬಹುದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು, ಬಟ್ ಸೆನ್ಸಿಟಿವ್ ಸ್ಕಿನ್ನವರು ಮಾತ್ರ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಇದನ್ನ ನೀವು ನೋಡಿಕೊಂಡು ಅದಾದಮೇಲೆ ನೀವು ಬೇಕಾದರೆ ಯೂಸ್ ಮಾಡಬಹುದು. ನಿಮಗೆ ಕಾಣ್ತಾ ಇರ್ಬೋದು ನಾನು ಯಾವ ರೀತಿ ಇದನ್ನ ಸರ್ಕ್ಯುಲರ್ ಮೋಷನಲ್ಲಿ ಹಚ್ಕೊಳ್ತಾ ಇದ್ದೀನಿ. ಕುತ್ತಿಗೆ ಭಾಗ ಕೂಡ ಹಚ್ಕೊಳ್ತಾ ಇದ್ದೀನಿ. ಈಗ ನಾನು ಕೈಗಳಿಗೂ ಕೂಡ ಹಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗದೇ ಇರುವಂತಹ ಈ ಡೀಪ್ ಕ್ಲೆನ್ಸಿಂಗ್ ಹಾಗೂ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇರುವಂತಹ ಫೇಶಿಯಲ್ ನೀವು ಧಾರಾಳವಾಗಿ ಹಚ್ಕೋಬಹುದು ಫ್ರೆಂಡ್ಸ್. ಕೈಗಳಿಗೂ ಕುತ್ತಿಗೆ ಭಾಗಕ್ಕೂ ನಾನು ಡೌನ್ವರ್ಡ್ ಡೈರೆಕ್ಷನಲ್ಲಿ ಕೂಡ ಹಚ್ಕೊಳ್ತಾ ಇದ್ದೀನಿ. ಸಂಪೂರ್ಣ ಮುಖಕ್ಕೂ ಹಚ್ಕೊಂಡು ನಾನು ಯಾವ ರೀತಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೀವು ನೋಡಬಹುದು. ಸೊ ವಿತೌಟ್ ಎನಿ ಹೆಸಿಟೇಷನ್ ನೀವು ಇದನ್ನ ಧಾರಾಳವಾಗಿ ಹಚ್ಕೊಂಡ್ಬಿಡ್ಬೋದು. ಇದನ್ನ ನೀವು ಮುಖಕ್ಕೆ ಹಚ್ಕೊಂಡ ತಕ್ಷಣವೇ ಇದು ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಕೊಂಬಿಡಿ, ಇದು ಡ್ರೈ ಅಪ್ ಆಗಿಬಿಡುತ್ತೆ. ಡ್ರೈ ಅಪ್ ಆದ ನಂತರ ನೀವು ವಾರ್ಮ್ ವಾಟ್ರಲ್ಲಿ ಇದು ವಾಶ್ ಮಾಡ್ಕೋಬಹುದು. ನೋಡಿ, ನಾನು ಯಾವ ರೀತಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನೋ ನೀವು ಕೂಡ ಅದೇ ಒಂದು ಡೈರೆಕ್ಷನಲ್ಲಿ ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ. ಸೊ ಇವತ್ತೇ ಇದನ್ನ ಟ್ರೈ ಮಾಡಿ ರಿಸಲ್ಟ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಾನು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನೋ ನೀವು ಕೂಡ ಅಷ್ಟೇ ಪ್ರಮಾಣದಲ್ಲಿ ತೆಗೆದುಕೊಂಡು ಇದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಮುಖಕ್ಕೆ, ಕೈಗಳಿಗೆ ಹಾಗೂ ಕುತ್ತಿಗೆ ಭಾಗಕ್ಕೆ ನೀವು ಇದನ್ನ ಮಸಾಜ್ ಮಾಡ್ಕೊಳ್ಳಿ. ನಾನೀಗಾಗಲೇ ಹೇಳಿದ್ದೀನಿ, ಇದು ಡ್ರೈ ಅಪ್ ಆಗಿಬಿಡುತ್ತೆ. ಎಸ್, ಈಗ ಇದನ್ನ ಅಪ್ಲೈ ಮಾಡಿಕೊಂಡೆ. ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಬಿಟ್ಟ ನಂತರ ಸ್ವಲ್ಪ ವಾರ್ಮ್ ವಾಟ್ರಲ್ಲಿ ನೀವು ಫೇಸ್ ವಾಶ್ನ ಮಾಡ್ಕೊಂಡ್ಬಿಡ್ಬಹುದು. ಟೆನ್ ಮಿನಿಟ್ಸ್ ಆದ ನಂತರ ನಾನು ಕೂಡ ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ತೋರಿಸ್ತೀನಿ. ನೋಡ್ತೀನಿ if possible. ನಾನಿನ್ನೂ ಸ್ನಾನ ಮಾಡಿಲ್ಲ. ಟೆನ್ ಮಿನಿಟ್ಸ್ ಆದ ನಂತರ ಸ್ನಾನ ಮಾಡ್ಕೊಂಡು ಬಂದೀನಿ, ನಿಮಗೆ ರಿಸಲ್ಟ್ ತೋರಿಸ್ಬಿಡ್ತೀನಿ. ನೋಡೋಣ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ. So keep on watching. This is Lekha Priya's Multi purpose channel for your sake, for your well being. Don't forget to subscribe and support my channel. Keep on watching. ಮತ್ತೆ ಬಂದು ಕಾಣ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ. ಅಪ್ಲೈ ಮಾಡಿಕೊಂಡು ಇದೀಗ ತಾನೇ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ದೇವ್ರ ಪೂಜೆ ಮಾಡ್ಕೊಂಡು ಕೈ ಮುಗಿದೆ ದೇವ್ರಿಗೆ. You can see the result.
ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಮುಖಕ್ಕೆ ಗ್ಲೋ ಕಾಣ್ತಾ ಇದೆ. ಯಾವುದೇ ರೀತಿಯ ಫ್ಲಾಲೆಸ್ ಸ್ಕಿನ್ ನಂದಾಗಿದೆ, ಯಾವುದೇ ರೀತಿಯ ಫ್ಲಾಸ್ ಇಲ್ಲ. So you can see the result. ನನ್ನ ಮುಖಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನಂದು ಒಂದು ರೀತಿ ಕಾಂಬಿನೇಷನ್ ಸ್ಕಿನ್ ಅಂತಲೇ ಹೇಳ್ತೀನಿ. ನನಗಂತೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಆಯಿಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು, ನಾರ್ಮಲ್ ಸ್ಕಿನ್ನವರು ಯೂಸ್ ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ನವರು ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ನವರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಿ. ಇವತ್ತು ಇದನ್ನ ಟ್ರೈ ಮಾಡಿ ಹೇಗಾಗಿದೆ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ಈ ಈಗರ್ಲಿ ವೇಟ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ನೋಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. You all take care, love you all, bye.